ಚಾಲೆಂಜಿಂಗ್ ಸ್ಟಾರ್ ನಟ darshan ಅವರು ಕಳೆದ ಕೆಲ ದಿನಗಳಿಂದ ನಿರಂತರವಾಗಿ ವಿವಾದದಲ್ಲಿದ್ದಾರೆ. darshan ಅವರ ವೈಯಕ್ತಿಕ ಬದುಕಾಗ್ಲಿ ಅಥವಾ ಸಿನಿಮಾ ಬಗ್ಗೆ ಆಗ್ಲಿ ಸಾಕಷ್ಟು ಟೀಕೆ ಟಿಪ್ಪಣಿಗಳು ವ್ಯಕ್ತವಾಗ್ತಾ ಇದೆ. ಇದರ ಮಧ್ಯೆಯೇ darshan ಅವರು ಆಡಿರುವಂತಹ ಈ ಒಂದು ಮಾತೇನಿದೆ, ಇದು ಅವರು ಮದರ್ ಇಂಡಿಯಾ ಅಂತ ಯಾರನ್ನ ಕರೀತಾರೆ, ಸಂಸದೆ sumalatha ಅವರು ಅವರ ರಾಜಕೀಯ ಭವಿಷ್ಯವನ್ನ ಹಾಳು ಮಾಡುವಂತಿವೆ darshan ಆಡಿರುವಂತಹ ಮಾತುಗಳು. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ನಮ್ಗೆಲ್ಲ ಗೊತ್ತಿರೋ ಹಾಗೆ ಮಂಡ್ಯದಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಂತಹ sumalatha ambareesh ಅವರನ್ನ ಗೆಲ್ಲಿಸಿಕೊಂಡು ಬಂದದ್ದು ಇದೇ challenging star darshan ಹಾಗೆ ರಾಕಿಂಗ್ ಸ್ಟಾರ್ ಯಶ್ ಅವರ ಜೋಡಿ. ಮಂಡ್ಯದ ಪ್ರತಿಯೊಂದು ಹಳ್ಳಿ ಹಳ್ಳಿಗಳು, ಗಲ್ಲಿ ಗಲ್ಲಿಗಳನ್ನ ಸುತ್ತುವ ಮೂಲಕ sumalatha ಅವರ ಪರ ಪ್ರಚಾರ ಮಾಡಿತ್ತು ಈ ರಾಕಿಂಗ್ ಸ್ಟಾರ್ ಯಶ್ ಹಾಗೆ challenging star darshan ಅವರ ಜೋಡಿ. ಈ ಮೂಲಕ ಈ ಇಬ್ಬರು ನಟರೇನಿದ್ದಾರೆ ಇವರು ಜೋಡೆತ್ತು ಅಂತಾನೆ ಫೇಮಸ್ ಆಗಿದ್ರು.
ರಾಕಿಂಗ್ ಸ್ಟಾರ್ ಯಶ್ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯ ಬಳಿಕ ರಾಜಕೀಯ ಪ್ರಚಾರದಿಂದ ಸಂಪೂರ್ಣ ದೂರ ಉಳಿದಿದ್ದಾರೆ. ಎಲ್ಲೂ ಕೂಡ ರಾಜಕೀಯ ಪ್ರಚಾರದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರು ಕಾಣಿಸಿಕೊಂಡಿಲ್ಲ. ಆದರೆ ನಟ darshan ಅವರು ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯ ಬಳಿಕವೂ ಕೂಡ ರಾಜಕೀಯ ಚುನಾವಣಾ ಪ್ರಚಾರದಲ್ಲಿ ಕಾಣಿಸಿಕೊಂಡ್ರು. ವಿಶೇಷವಾಗಿ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರ ಏನಿದೆ, ಬೆಂಗಳೂರಿನ ವಿಧಾನಸಭಾ ಕ್ಷೇತ್ರ, ಈ ಕ್ಷೇತ್ರಕ್ಕೆ ನಡೆದಂತ ಉಪಚುನಾವಣೆಯಲ್ಲಿ ಇಡೀ ಒಂದು ದಿನ ನಟ darshan ಅವರು ಬೆಳಿಗ್ಗೆಯಿಂದ ರಾತ್ರಿಯವರೆಗೆ ಪ್ರಚಾರ ಮಾಡಿದರು ಮುನಿರತ್ನ ನಾಯ್ಡು ಅವರ ಪರವಾಗಿ. ಸೊ ಇದು ರಾಕಿಂಗ್ ಸ್ಟಾರ್ ಯಶ್ ಮತ್ತು ನಟ darshan ಇಬ್ರು ಕೂಡ ರಾಜಕೀಯ ಪ್ರಚಾರವನ್ನ ಹೇಗೆ ಎರಡ್ ಸಾವಿರದ ಹತ್ತೊಂಬತ್ತರ ಫಲಿತಾಂಶದ ಬಳಿಕ ಸ್ವೀಕಾರ ಮಾಡಿದ್ರು ಎನ್ನುವುದಕ್ಕೆ ದೃಷ್ಟಾಂತ, ಉದಾಹರಣೆಯಷ್ಟೇ. ಈಗ ಇರುವಂತಹ ಪ್ರಮುಖ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈಗ ಮತ್ತೊಂದು ಲೋಕಸಭಾ ಚುನಾವಣೆ ಬಂದಿದೆ. ಸ್ವಾಭಿಮಾನಿ ಸಂಸದೆ sumalatha ambareesh ಅವರು ಸದ್ಯದವರೆಗೂ ಹೇಳ್ತಾ ಇರುವಂತದ್ದು ಒಂದೇ ಮಾತು, ನಾನು ಒಂದು ಅಡಿ ಬಿಟ್ಟು, ಒಂದು ಅಂಗುಲ ಬಿಟ್ಟು ನಾನು ಕದಲಲ್ಲ, ಮಂಡ್ಯವನ್ನ ಬಿಟ್ಟು ಕದಲಲ್ಲ, ಮಂಡ್ಯವೇ ಕರ್ಮಭೂಮಿ, ಮಂಡ್ಯವೇ ತಪೋಭೂಮಿ, ಮಂಡ್ಯದಲ್ಲೇ ನಿಲ್ತೀನಿ ಅಂತೇಳಿ. ಆದ್ರೆ ಮಾಹಿತಿಗಳ ಪ್ರಕಾರ, ಇದುವರೆಗೆ ಬಂದಿರತಕ್ಕಂಥ ಮಾಹಿತಿಗಳ ಪ್ರಕಾರ ಜೆ ಡಿ ಎಸ್ ಮತ್ತೆ ಬಿಜೆಪಿ ಮೈತ್ರಿಕೂಟದಲ್ಲಿ ಈ ಕ್ಷೇತ್ರ ಜೆ ಡಿ ಎಸ್ಗೆ ಹೋಗ್ತಾ ಇರೋದ್ರಿಂದಾಗಿ ಈ ಕ್ಷೇತ್ರದಲ್ಲಿ ಸ್ವಾಭಿಮಾನಿ ಸಂಸದೆ sumalatha ambareesh ಅವರಿಗೆ ಟಿಕೆಟ್ ಸಿಗಲ್ಲ. ಹೀಗಾಗಿ darshan ಅವರ ವಿವಾದಗಳು sumalatha ambareesh ಅವರಿಗೆ ಈ ಬಾರಿ ಯಾವ ರೀತಿ ಡ್ಯಾಮೇಜ್ ಅನ್ನ ಮಾಡಬಹುದು ಅಥವಾ ಪ್ಲಸ್ ಮಾಡುತ್ತಾ ಅಥವಾ ಡ್ಯಾಮೇಜ್ ಮಾಡುತ್ತಾ ಎನ್ನುವಂತಹ ಕುತೂಹಲ ಎಲ್ರಿಗೂ ಕೂಡ ಕಾಡ್ತಾ ಇರುವಂತದ್ದು.
ಕಳೆದ ಕೆಲ ದಿನಗಳ ಹಿಂದೆ darshan ಅವರು ಮಾತನಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಅವರು ಮಾತನಾಡುವಂತಹ ಭರದಲ್ಲಿ ನಿರ್ಮಾಪಕ ಉಮಾಪತಿ ಗೌಡ ಅವರನ್ನ ತಗಡು ಅಂತ ನಿಂದನೆ ಮಾಡಿದ್ರು. ಇನ್ನು ಉಮಾಪತಿ ಗೌಡ ಅವರು ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು, ನಮ್ಗೆಲ್ಲ ಗೊತ್ತಿದೆ. ಹೀಗಾಗಿ ಒಕ್ಕಲಿಗ ಸಮಾಜ ಏನಿದೆ ಅವರು ಹೇಳಿದ್ದಾರೆ, darshan ಅವರು ನಮ್ಮ ಇಡೀ ಒಕ್ಕಲಿಗ ಸಮಾಜ ಏನಿದೆ ಅದಕ್ಕೆ ಅಪಮಾನ ಮಾಡಿದ್ದಾರೆ ಅಂತ ಸಿಡಿದೆದ್ದಿದ್ದಾರೆ. ನಟ darshan ಅವರು ಕೊಟ್ಟಿರುವಂತಹ ಈ ಹೇಳಿಕೆ ಏನಿದೆ ಇದು ಸಂಸದೆ sumalatha ambareesh ಅವರಿಗೆ ಈ ಬಾರಿ ಹೇಗೆ ಮುಳುವಾಗಬಹುದು ಅನ್ನೋದನ್ನ ನೋಡೋದಾದ್ರೆ, darshan ಹಾಗೂ sumalatha ambareesh ಇಬ್ರು ಏನಿದ್ದಾರೆ ಇಬ್ರು ಕೂಡ ನಾಯ್ಡು ಸಮುದಾಯಕ್ಕೆ ಸೇರಿದಂಥವ್ರು.
ಈ ನಾಯ್ಡು ಸಮುದಾಯಕ್ಕೆ ಸೇರಿದಂತವರು sumalatha ಅನ್ನುವಂತಹ ಅಸ್ತ್ರವನ್ನ ಕಳೆದ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಮಂಡ್ಯದಲ್ಲಿ ಸ್ಪರ್ಧೆ ಮಾಡಿದಂತಹ ವೇಳೆಯಲ್ಲಿ ಜೆಡಿಎಸ್ ಬಳಕೆ ಮಾಡಿಕೊಂಡಿತ್ತು sumalatha ಅವರನ್ನ ಸೋಲಿಸೋದಕ್ಕೆ. ಆದ್ರೆ ಇದರ ಹೊರತಾಗಿಯೂ sumalatha ಅವರಿಗೆ ಯಾವುದೇ ಹಿನ್ನಡೆ ಆಗಿಲ್ಲ. ಕಾರಣ ಇಷ್ಟೇ, ಬಿಜೆಪಿ ಹಾಗೆ ಕಾಂಗ್ರೆಸ್ ಈ ಎರಡು ಪಕ್ಷಗಳು sumalatha ಅವರನ್ನ ಬೆಂಬಲಿಸಿದ್ವು. ಹೀಗಾಗಿ sumalatha ಅವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಗೆದ್ದಿದ್ರು ಮಂಡ್ಯದಿಂದ.
ಸೊ ಆದ್ರೆ ಈ ಬಾರಿ sumalatha ಅವರಿಗೆ ಅಂತಹ ಡಿಫೆನ್ಸಿವ್ ಫ್ಯಾಕ್ಟರ್ಗಳಿಲ್ಲ. ಒಂದು, ಕಳೆದ ಬಾರಿ ಲತಾ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ರೆಬಲ್ ಸ್ಟಾರ್ ಅಂಬರೀಷ್ ಅವರು ನಿಧನರಾದ ಹಿನ್ನೆಲೆಯಲ್ಲಿ ಅವರ ಅನುಕಂಪದ ಅಲೆ ಒಂದಿತ್ತು.
ಹೌದು.
ಆ ಜೊತೆಗೆ ಜೆ ಡಿ ಎಸ್ನ ಕುಟುಂಬ ರಾಜಕಾರಣದ ವಿರುದ್ಧ ಜನ ತೀವ್ರ ಸ್ವರೂಪದಲ್ಲಿ ಬೇಸತ್ತಿದ್ರು. ಇವೆಲ್ಲ ಅಂಶಗಳಿದ್ವು. ಆ ಸಂದರ್ಭದಲ್ಲಿ ಒಕ್ಕಲಿಗ ವರ್ಸಸ್ ನಾಯ್ಡು, ನಾಯ್ಡು ಸಮುದಾಯಕ್ಕೆ ಸೇರಿದಂತ sumalatha ವರ್ಸಸ್ ಒಕ್ಕಲಿಗ ಅಂತ ಹೇಳಿದ್ರು ಕೂಡ ಆ ಫ್ಯಾಕ್ಟರ್ ವರ್ಕೌಟ್ ಆಗಲಿಲ್ಲ. ಬಟ್ ಈ ಬಾರಿಯ ಚುನಾವಣೆಯ ಸಂದರ್ಭದಲ್ಲಿ ಖಂಡಿತ ಈ ಜಾತಿ ಫ್ಯಾಕ್ಟರ್ ಈ ಬಾರಿ ಪ್ರಮುಖವಾಗಿ ಅಸ್ತ್ರ ಆಗುತ್ತೆ. ಉಮಾಪತಿ ಗೌಡ ಸಿನಿಮಾ ನಿರ್ಮಾಪಕರೌದು, ಅದ್ರ ಜೊತೆಗೆ ಕಾಂಗ್ರೆಸ್ನ ಯುವ ನಾಯಕರು ಕೂಡ. ಅವರು ವಿಧಾನಸಭಾ ಚುನಾವಣೆಯಲ್ಲಿ ಎಲೆಕ್ಷನ್ಗೆ ಸ್ಪರ್ಧೆ ಮಾಡಿ ಸೋತ್ರು. ಉಮಾಪತಿ ಗೌಡ ಅವರ ವಿರುದ್ಧ ಅವರು ಒಕ್ಕಲಿಗ ಸಂಘದಲ್ಲಿ ಅವರು ಕೂಡ ನಿರ್ದೇಶಕರಾಗಿರೋದ್ರಿಂದಾಗಿ ಅವರ ವಿರುದ್ಧ ಕೊಟ್ಟಂತ ಹೇಳಿಕೆಯನ್ನ ಎಗೇನ್ ಆ ಕಮ್ಯುನಿಟಿ ತನ್ನ ವಿರುದ್ಧ ಕೊಟ್ಟಂತ ಹೇಳಿಕೆ ಅಂತಾನೆ ಬಿಂಬಿಸುತ್ತೆ. darshan ಅವರು ಒಂದು ವೇಳೆ sumalatha ಅವರು ಇಂಡಿಪೆಂಡೆಂಟ್ ಆಗಿ ನಿಂತು ನಾನು ಸ್ವಾಭಿಮಾನವನ್ನ ಬಿಡೋದೇ ಇಲ್ಲ, ಇಲ್ಲೇ ಇರ್ತೀನಿ ಅಂತ ಹೇಳಿ ನಿಂತಾಗ ಒಂದು ವೇಳೆ sumalatha ambareesh ಅವರ ಪರ ನಟ darshan ಅವರು ಕ್ಯಾಂಪೇನಿಗೆ ಹೋದ್ರೆ ಸಿಂಪಲ್ ಪ್ರಶ್ನೆಯನ್ನ darshan ಅವರಿಗೆ ಮಂಡ್ಯದ ಒಕ್ಕಲಿಗ ಸಮುದಾಯ ಕೇಳ್ಬೋದು. ಏನು ಅಂತ ಹೇಳಿದ್ರೆ, ತಗಡು ಅಂತ ಹೇಳಿದ್ರಲ್ಲಪ್ಪ ನೀವು ಯಾರಿಗೆ ಅಂತ ಹೇಳಿ ಸಿಂಪಲ್ ಕ್ವಶನ್. ಆ ಸಿಂಪಲ್ ಪ್ರಶ್ನೆಗೆ ನಟ darshan ಉತ್ತರ ಕೊಡ್ಬೇಕಾಗತ್ತೆ. ಆ ಸಿನಿಮಾದಲ್ಲಿ ಹೊಡೆಯುವ ಡೈಲಾಗ್ಗಳನ್ನೆಲ್ಲ ಮತದಾರರ ಮುಂದೆ ಹೊಡೆದ್ರೆ ವರ್ಕೌಟ್ ಆಗಲ್ಲ. ಕಳೆದ ಬಾರಿ ಆಗಿತ್ತು, ಅದು is that trial error ಅಲ್ಲಿ ಅವರು ವಿನ್ ಆಗಿದ್ದಾರೆ, ಟ್ರಯಲ್ ಅಂಡ್ ಎರರ್ ಅಲ್ಲಿ. ಬಟ್ ಈ ಬಾರಿ ಟ್ರಯಲ್ ಅಂಡ್ ಎರರ್ ಅಲ್ಲ, because already trial ಮಾಡಿ ಅದರಲ್ಲಿ ಅದರ ಆ ಫಲಿತಾಂಶದ ನಂತರದ ಘಟನಾವಳಿಗಳನ್ನ ಕ್ಷೇತ್ರದ ಮತದಾರರು ಕಣ್ಣಾರೆ ನೋಡಿರೋದ್ರಿಂದಾಗಿ ಈ ಬಾರಿ ಜಾತಿ ಫ್ಯಾಕ್ಟರ್ ಮುನ್ನೆಲೆಗೆ ಬರುತ್ತೆ ನಟ darshan ಅವರು. ಯಾಕೆ ಅಂತ ಹೇಳಿದ್ರೆ ಉಮಾಪತಿ ಗೌಡ ಅವರ ವಿರುದ್ಧ darshan ಅವರು ಬಳಸಿದಂತ ಪದದ ಕಾರಣಕ್ಕೋಸ್ಕರ, ಆ ಕಾರಣಕ್ಕೋಸ್ಕರ ಫ್ಯಾಕ್ಟರ್ ಮುನ್ನೆಲೆಗೆ ಬರುತ್ತೆ, ಇಂಟೆನ್ಸಿವ್ ಆಗುತ್ತೆ. ನಟ darshan ಅವರು ಉತ್ತರವನ್ನು ಕೊಡಬೇಕಾಗತ್ತೆ. ಸುಲಭ ಅಲ್ಲ, ಸುಲಭ ಅಲ್ಲ. ಎಲೆಕ್ಷನ್ ಟೈಮ್ನಲ್ಲಿ ಆ ಜಾತಿ ಫ್ಯಾಕ್ಟರಿಗೆ ಬಂದಂತಹ ಸಂದರ್ಭದಲ್ಲಿ ಉತ್ತರವನ್ನು ಕೊಡುವಂಥದ್ದು, ಕನ್ವಿನ್ಸ್ ಮಾಡುವಂಥದ್ದು ಮತದಾರರನ್ನ, it is not easy task. So Sumalatha Ambareesh ಅವರು ಆಲ್ರೆಡಿ ಬಹುತೇಕ ಏಕಾಂಗಿ ಆಗಿದ್ದಾರೆ. ಮದರ್ ಇಂಡಿಯಾಗೆ ಮದರ್ ಇಂಡಿಯಾ ಮಗ ತಗಡು ಬ ಹೇಳಿಕೆಯ ಮುಖಾಂತರ ಡ್ಯಾಮೇಜ್ ಅನ್ನ ತಂದೊಡ್ಡಬಹುದು.